बड़ी बातचीत इन लोगों से पूरी पिक्चर बची है अभी प्रोमो देख। Hello family members and welcome back to my channel. It's me, Aguka.
ಇರಬೇಕಿಲ್ಲ ನಾವು ಅವರಂತೆ ಇವರಂತೆ, ಇದ್ದರೆ ಸಾಕು ಯಾರಿಗೂ ಹೊರೆಯಾಗದಂತೆ. ಬೇಕಿಲ್ಲ ನಮಗೆ ಅವರು ಹಾಗಂತೆ ಹೀಗಂತೆ, ನಮ್ಮಷ್ಟಕ್ಕೆ ನಾವಿದ್ದರೆ ಇಲ್ಲ ಬೇರಾವ ಚಿಂತೆ. ಸುಖ ದುಃಖ ಏನಾದರೇನಂತೆ, ಬಂದುದ ಸ್ವೀಕರಿಸೋಣ ಬಂದಂತೆ. ಹಾಯ್, ಹಲೋ, ನಮಸ್ತೆ ಕನ್ನಡಿಗರೇ. ಇದು ಸಂಡೇ ಮಾರ್ನಿಂಗ್. ನಾನು ನಿಮ್ಮ ಪ್ರೀತಿಯ ಧಾರವಾಡದ ಹುಡುಗಿ. ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ಎಲ್ಲ ಕೆಲಸ ಮಾಡ್ಕೊಂಡು ಫುಲ್ ರೆಡಿಯಾಗಿ ಎಲ್ಲಿ ಹೋಗತ್ತೀನಿ ಅಂತಂದ್ರೆ, ಇವತ್ತು ನನ್ನ ಫ್ರೆಂಡಿನ ಫಂಕ್ಷನ್ ಐತಿ, ದೊಡ್ಡ ಫಂಕ್ಷನ್ ಐತಿ ನೋಡ್ರಿಪ್ಪ. ಆಕೆ ಫಂಕ್ಷನಿಗೆ ಹೋಗಾತಿದ್ದೆ. ಬಸ್ ಸ್ಟ್ಯಾಂಡಿಗೆ ಬಂದ್ರೆ ಯಾರೂ ಇರಲೇ ಇಲ್ಲಲ್ಲ. ಮತ್ತು ಜಲ್ದಿ ಬಸ್ ಬಂತು, ಬಸ್ ಹತ್ಕೊಂಡು ಹೋದ್ವಿ. ಹೋದ ತಕ್ಷಣ ನನಗೆ ಹಳೆ ಬಸ್ ಸ್ಟ್ಯಾಂಡ್ ಒಳಗೆ ವೀಡಿಯೋ ಮಾಡೋದು ನೆನಪು ಹಾರ್ಬಿಟ್ಟಿತ್ತು. ಸೊ ಡೈರೆಕ್ಟ್ ಯಾದವಾಡ ಬಸ್ ಸ್ಟ್ಯಾಂಡಿಗೆ ಬಂದ ತಕ್ಷಣ ಮಾಡಿದೆ. ಅಲ್ಲಿ ನನ್ನ ಫ್ರೆಂಡ್ಸ್ ಬಂದಿದ್ರು. ಆ್ಯಕ್ಚುಲಿ ಅವ್ರ ಜೋಡಿನ ಬಂದೆ, ಬಟ್ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ದಾರಿ ಒಳಗೆ ಮಾಡ್ಕೊಂತ ಮಾಡ್ಕೊಂತ ಬಂದ್ವಿ.
You serious?
Function ಅವ್ರದ್ದು ಯಾದವಾಡ, ಮನಿನೂ ಅಲ್ಲೇ. ಸೊ ಅದಕ್ಕೆ ಹಳ್ಳಿ ವಾತಾವರಣ ಚಲೋ ಅನಿಸ್ತಿತ್ತಲ್ಲ, ಸೊ ಅದಕ್ಕೆ ವೀಡಿಯೋ ಮಾಡ್ಕೊಂಡು ನಿಂತ್ಕೊಂಡಿದ್ದೆ. ಈಗ ನಾನು ನೋಡ್ರಿಪ್ಪ, ನನ್ನ ಫ್ರೆಂಡ್, ಈಕಿದ ಫಂಕ್ಷನ್ನ, ಪ್ರೆಗ್ನೆಂಟ್ ಅದಾಳಕ್ಕಿ, ಕುಬ್ಸ ಮಾಡಾತಿದ್ರ ಅವ್ರ ಮನೆಯವ್ರ. ಇವರೆಲ್ಲ ಅಜ್ಜಿಗಳ ಅದು ಸೋಬನ ಹಾಡಾತಿದ್ರ. ಅಂತೂ ಇಂತೂ ಫಂಕ್ಷನ್ ಸ್ಟಾರ್ಟ್ ಆತ. ಚಲೋ ಆತು ಫಂಕ್ಷನ್. ಭಾಳ ಅಂದ್ರೆ ಭಾಳ ಜನ ಬಂದಿದ್ರು. ಯಪ್ಪ, ನೋಡೋಕ್ಕಾಗತ್ತಿಲ್ಲ, ಬಿಸಿಲು ಒಂದು ಸಿಕ್ಕಾಪಟ್ಟೆ. ಇವ್ರಂತೂ ಮೊಬೈಲ್ನಾಗ ಕುತ್ಕೊಂಡ್ಬಿಟ್ಟಾರ ಏನೇನೋ ಮಾಡ್ಕೊತ. ನನಗೂ ಬೇಜಾರಾತ. ಅಂತೂ ಇಂತೂ ಫಂಕ್ಷನ್ ಮುಗೀತ. ಈಕಿನ ಎಬ್ಬಿಸಿದ್ರ, ಈಕಿನೂ ಊಟ ಮಾಡ್ಕೊಂಡು ಕುಂತಿದ್ಲ. ನೋಡ್ರಿಪ್ಪ, ನಮ್ಮಣ್ಣ ಹೆಂಗೆ ಹಾಯ್ ಮಾಡ್ತಾರಂತಂದು. ಆ್ಯಕ್ಚುಲಿ ನಾವು ಜಲ್ದಿನ ಬರಾಕತ್ತಿದ್ವಿ. ಆಕಿ ನಮ್ದು ಫೋಟೋ ಶೂಟ್ ಮಾಡ್ಬೇಕು, ಸ್ವಲ್ಪ ನಿಂತ್ಕೋರಿ ಅಂತಂದ್ಲ. ಅದಕ್ಕೆ ನಿಂತ್ಕೊಂಡ ಎಲ್ಲ ಮುಗಿಸ್ಕೊಂಡ ಬಂದ್ವಿ. ಇವ್ರು ನೋಡ್ರಿಪ್ಪ, ಎಷ್ಟು ಸೀಟ್ ಇದ್ರೂ ಇವ್ರು ಮಾತ್ರ ಇಲ್ಲೇ ಕುಂದ್ರೋರು. ಅದಕ್ಕೆ ನಾನು ಅದ್ರಾಗ ಸಿಕ್ಕಿಸ್ಕೊಂಡು ಕುಂತಾರೆ. ಏನು ಮಾಡೋದು, ಫ್ರೆಂಡ್ಸ್ ಅಡ್ಜಸ್ಟ್ ಮಾಡ್ಕೋಬೇಕು. ಅಂತೂ ಇಂತೂ ಧಾರವಾಡಿಗೆ ಬಂದು ಧಾರವಾಡ ಬಸ್ ಹತ್ತಿ ಕುತ್ಕೊಂಡು ಮನೆಗೆ ಬಂದು ಫ್ರೆಶ್ ಅಪ್ ಆದೆ ನೋಡ್ರಿಪ್ಪ. ಇವತ್ತಿನ ನನ್ನ ಸಂಡೇ ದಿನ ಹಿಂಗಿತ್ತು. ಎಲ್ಲರಿಗೂ ಶುಭವಾಗಲಿ ಅಂತ ಹೇಳ್ತಾ ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಂಪಲ್ಲಾಗಿ ಸಿಗ್ತೇನಂತ. ಎಲ್ಲರಿಗೂ ಶುಭವಾಗಲಿ. ನಮಸ್ತೆ ಕನ್ನಡಿಗರೇ.